Hi friends, welcome back to Shilpa Simple Vlogs. ಇದೇನು ಡೈರೆಕ್ಟಾಗಿ ದೇವರೇ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ಇದು ನೆನ್ನೆದೇ ಕಂಟಿನ್ಯೂಷನ್ ವ್ಲಾಗು. ನೋಡಿ, ನೆನ್ನೆ ಸೌದೆ ಎಲ್ಲ ತೊಗೊಂಡೋಗಿ ಹಾಕಿದ್ದು ಮತ್ತು ಕೊಂಡೋಗಿ ಬೆಂಕಿ ಹಚ್ಚಿದ್ದು ಎಲ್ಲ ನೋಡಿದ್ರಿ ಅಲ್ವಾ? ಸೊ ಅದಾದಮೇಲೆ ಪಕ್ಕದೂರಿಂದ ಮಾರಮ್ಮ ದೇವಿನ ನಮ್ಮೂರಿಗೆ ಕರ್ಸ್ಕೊಂಡ್ರು. ಅಂದರೆ ಹೊಸದೊಡ್ಡಿ ಮಾರಮ್ಮ ಅಂತಂತಾರೆ ಇದು. ನಮ್ಮೂರು ಮಾರಮ್ಮ ಮತ್ತು ಹೊಸದೊಡ್ಡಿ ಮಾರಮ್ಮ ಎರಡೂ ದೇವರು ಅಕ್ಕ ತಂಗಿರಂತೆ. ಸೊ ಅದಕ್ಕೋಸ್ಕರ ಆ ದೇವ್ರನ್ನ ಕರೆಸಿದ್ದಾರೆ. ಅದಕ್ಕೋಸ್ಕರ ಅಲ್ಲೇ ಪೂಜೆ ಮಾಡಿಬಿಟ್ಟು ಆಮೇಲೆ ತೊಗೊಂಡು ಬರ್ತಾರೆ ದೇವ್ರನ್ನ ಊರೊಳಗಡೆ. ಪೂಜೆ ಎಲ್ಲ ಆದಮೇಲೆ ದೇವ್ರು ಎತ್ಕೊಂಡು ಬರ್ತಾರೆ. ಅಂದರೆ ದೇವ್ರ ಕುಣಿತ ಎಲ್ಲ ಇರುತ್ತೆ ಇನ್ನು. ನಾವು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಗೆ ಬರಬೇಕಾದ್ರೆ ನೋಡಿದ್ವಿ ಸೌದೆ ಎಲ್ಲ ಹೆಂಗೆ ಉರಿತೈತೆ ಏನು ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಸೌದೆ ಎಲ್ಲ ಉರಿಸ್ತಾ ಇದ್ದಾರೆ. ನೋಡಿ, ದೇವರು ಊರೊಳಗಡೆ ತಂದರು. ದೇವ್ರಿಗೆ ಆರತಿ ಎಲ್ಲ ಮಾಡ್ತಾಯಿದ್ದಾರೆ. ಯಾಕಂದರೆ ನಮ್ಮೂರಿಗೆ ತೊಗೊಬಂದಿದ್ದಾರೆ ದೇವರು, ಮತ್ತು ನಮ್ಮೂರು ದೇವ್ರಿಗೆ ಎಲ್ಲನೂ ಸೇರಿ ಆರತಿ ಮಾಡ್ತಾಯಿದ್ದಾರೆ. ದೇವ್ರು ಎತ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಬೇರೆಯವ್ರನ್ನ ಕರೆಸಿದ್ರು. ಅಂದರೆ ಅವ್ರಿಗೆ ಚೆನ್ನಾಗಿ ಟ್ರೈನಿಂಗ್ ಇರುತ್ತೆ ದೇವರೆಲ್ಲ ಎತ್ಕೊಳ್ಳೋದಕ್ಕೆ, ಮತ್ತು ಅವರು ದೇವ್ರನ್ನ ಡಿಫ್ರೆಂಟಾಗೆಲ್ಲ ಕುಣಿಸ್ತಾರೆ. ಸೊ ಮುಂದೆ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಅವ್ರನ್ನ ಕರೆಸ್ತಾರೆ ಯಾವಾಗಲೂ ಅಷ್ಟೇ. ಅವರು ದೇವ್ರು ಎತ್ಕೊಂಡು ತುಂಬ ಚೆನ್ನಾಗಿ ಕುಣಿತಾರೆ. ನೋಡಿ, ನಾರ್ಮಲಾಗಿ ಅದು ಟ್ರೈನಿಂಗ್ ಇಲ್ದಲೇ ಬೇರೆಯವರೆಲ್ಲ ಎತ್ಕೊಂಡ್ರೆ ಆ ಥರ ಎಲ್ಲ ಆಗಲ್ಲ. ನೋಡಿ, ಈ ಥರ ಎತ್ಕೊಂಡು ದೇವ್ರು ಕುಣಿತಾ ಇದ್ದಾರೆ. ಹಿಂಗೆ ದೇವ್ರು ಎತ್ಕೊಂಡು ತುಂಬ ಹೊತ್ತು ಕುಣಿದ್ರು, ತುಂಬ ಚೆನ್ನಾಗೂ ಕುಣಿದ್ರು. ಸೊ ಫುಲ್ಲು ವೀಡಿಯೋ ಹಾಕೋಕ್ಕೆ ನನಗೇನೋ ಇಷ್ಟ, ಬಟ್ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ನೋಡಿದ್ರಲ್ವ, ಇಲ್ಲಿ ಮಕ್ಕಳನ್ನು ಎತ್ಕೊಂಡು ದೇವ್ರನ್ನೂ ಎತ್ಕೊಂಡು ಅವರು ಕುಣಿತಾರೆ. ಇಲ್ಲಿ ನೋಡಿ, ಬೈಕ್ ಮೇಲೆ ಇವರು ದೇವ್ರನ್ನ ಎತ್ಕೊಂಡು ನಿಂತಿದ್ದಾರೆ. ಅಪ್ಪ ಗ್ರೇಟ್ ಇವರು ತುಂಬಾ. ದೇವರು ತುಂಬಾ ವೆಯ್ಟ್ ಇರುತ್ತೆ ಅಂತ ನಮ್ಮ ಮನೆಯವರೆಲ್ಲ ಹೇಳಿದ್ದಾರೆ, ಕೇಳಿದ್ದೀನಿ. ಅಷ್ಟು ವೆಯ್ಟ್ ಇರೋದನ್ನ ಎತ್ಕೊಂಡು ಅದು ಬೈಕ್ ಮೇಲೆ ನಿಂತ್ಕೊಂಡು ಕೈಯಲ್ಲಿ ದೇವ್ರನ್ನ ಹಿಡ್ಕೊಳ್ದಲ್ಲೇ ಬ್ಯಾಲೆನ್ಸ್ ಮಾಡ್ತಾರೆ ಅಂತಂದರೆ ಇವರು ಸಖತ್ತು ಗ್ರೇಟು. ನೋಡಿ, ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಅಲ್ಲೇ ಡ್ಯಾನ್ಸು ಸಹ ಆಡ್ತಾ ಇದ್ದಾರೆ.
ನೋಡಿ, ಬಾಯಲ್ಲೂ ಎಲ್ಲ ಕಚ್ಕೊಂಡು ಆಡ್ತಾ ಇದ್ದಾರೆ. ಸೊ ಲಾಸ್ಟ್ ಫೈನಲ್ ಇನ್ನೇನು ಮುಗೀತಾ ಬಂತು. ಎಲ್ಲರೂ ತುಂಬ ಜನ ನೋಡೋಕ್ಕೂ ಬಂದಿದ್ದರು, ಅವರು ಎಲ್ಲ ಹೋಗ್ತಾ ಇದ್ದಾರೆ. ಇನ್ನೇನಿದ್ರು ಪೂಜೆಗಳು ಮಾಡಿಸೋದಷ್ಟೇ ಬ್ಯಾಲೆನ್ಸ್ ಇರೋದು. ನೋಡಿ, ಮನೆ ಮನೆ ಹತ್ರ ಹೋಗ್ತಾರೆ. ಆ ಮನೆ ಹತ್ರ ಹೋದಂಗೆ ಪೂಜೆ ಸಾಮಾನು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ, ಅವರೆಲ್ಲ ಪೂಜೆ ಕೊಡ್ತಾರೆ. ಈಗ ನಮ್ಮನೆ ಹತ್ರ ಬರ್ತಾರೆ. ನಮ್ಮನೇಲಿ ದೇವರು ಇಳಿಸಿ ಮಡ್ಲಕ್ಕಿ ಕೊಡಬೇಕು ಅಂತ ಅಂದ್ಕೊಂಡಿದ್ರು ನಮ್ಮ ಮನೆಯವರು. ನೋಡಿ, ಅದಕ್ಕೆ ಕಾಲೆಲ್ಲ ತೊಳೆದು ಅವ್ರನ್ನ ಒಳಗಡೆ ಕರ್ಕೊಳ್ತಾ ಇದ್ದೀವಿ. ನೋಡಿ, ದೇವರೆಲ್ಲ ತಂದಿಟ್ಟರು. ಮಡ್ಲಕ್ಕಿ ಎಲ್ಲ ಜೋಡಿಸಿಟ್ಟಿದ್ದೆ ನಾನು. ಸೊ ಅದಕ್ಕೆ ಕೊಡ್ತಾಯಿದ್ದೀನಿ ಮಡ್ಲಕ್ಕಿನ. ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದಾದಮೇಲೆ ನಾವು ಎಲ್ಲ ಪೂಜೆ ಮಾಡೋಕ್ಕೆ ಹೇಳಿದ್ರು ನಮಗೂ. ನಾವು ಎಲ್ಲ ಪೂಜೆ ಮಾಡಿದ್ವಿ. ಅವರು ಪೂಜೆ ಮಾಡಿಕೊಡ್ತಾ ಇದ್ದಾರೆ ನೋಡಿ, ಮಾಡ್ತಾಯಿದ್ದಾರೆ. ನಮಗಂತೂ ಮನೇಲಿ ದೇವ್ರು ಇಳಿಸಿದ್ದು ತುಂಬಾ ಖುಷಿ ಆಯಿತು. ಈಗ ದೇವ್ರು ತಗೊಂಡು ಹೋಗ್ತಾ ಇದ್ದಾರೆ. ನಾನು ಇದ್ರ ನೆಕ್ಸ್ಟ್ ಡೇ ವ್ಲಾಗ್ನು ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಬುಧವಾರದ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇವತ್ತಿನ ಡೈಲಾಗ್ ಶುರು ಮಾಡ್ತಾ ಇದ್ದೀನಿ.
ನನ್ನ ಮಗಳು ಈ ಸತಿ ಫಸ್ಟ್ ಟೈಮ್ ಆರತಿ ಎತ್ಕೋತೀನಿ ಅಂತ ಅಂದ್ಲು. ಸೊ ಅದಕ್ಕೆ ಸಿಂಪಲ್ಲಾಗಿ ಮಾಡಿದ್ದೀವಿ. ಯಾಕಂದರೆ ಅವಳು ಫಸ್ಟ್ ಟೈಮ್ ಅವಳು ಆರತಿ ಹೊತ್ಕೋತಾ ಇರೋದು. ಸೊ ಅದಕ್ಕೋಸ್ಕರ ಸಿಂಪಲಾಗೆ ಮಾಡಿದ್ದೀವಿ. ಎಲ್ಲರೂ ಆರತಿಗಳನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ಮಳೆ ಬರೋ ಥರ ಆಗಿದೆ ಮೋಡ, ಮಳೆನೂ ಬರುತ್ತೆ. ಇಷ್ಟು ಬೇಗನೆ ಈ ಸತಿ ಆರತಿ ಹೊರಡ್ಸಿದ್ರು. ಎಲ್ಲರೂ ಆರತಿ ಎತ್ಕೊಂಡು ಇಲ್ಲಿ ಕೊಂಡದ ಹತ್ರ ಬಂದರು. ನೋಡಿ, ಕೊಂಡಕ್ಕೆ ಎಲ್ಲ ಒಂದೇ ಕಡೆ ಸೌದೆ ಹಚ್ಚಿ ಕೆಂಡ ಮಾಡಿದರು. ಈಗ ಅದನ್ನೆಲ್ಲ ಹರಡಿ ಸಮ ಮಾಡ್ತಾ ಇದ್ದಾರೆ. ಮತ್ತು ಅದನ್ನು ತಟ್ಟುತ್ತಾರೆ, ಯಾಕಂದರೆ ಕ್ಲೀನಾಗಿ ಟೈಟಾಗಿ ಕೂರಲಿ, ಅದ್ರ ಮೇಲೆ ಬಂದರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಎಲ್ಲ ಸಮ ಮಾಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮಳೆನೂ ಆಗಲೇ ಒಂದೊಂದೇ ಹನಿ ಹಾಕೋಕ್ಕೆ ಶುರುವಾಗಿತ್ತು.
ಇಲ್ಲಿ ಕೊಂಡ ಇತ್ತಾರಲ್ಲ, ಸೊ ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ಕೊಂಡಕ್ಕೆ. ನೋಡಿ, ತೋರಣ ಕಟ್ಟಿದ್ದಾರೆ, ಬಾಳೆಕಂದು ನಿಲ್ಸಿದ್ದಾರೆ, ಪೂಜೆನೂ ಮಾಡ್ತಾ ಇದ್ದಾರೆ.
ಇದು ಮಾರಮ್ಮನ ಕೊಂಡ ಆದ್ರಿಂದ ಮರಿನೂ ಕಡಿತಾರೆ. ಮರಿ ಕಡ್ದಿದ್ದಾಯಿತು. ಈಗ ನೆಕ್ಸ್ಟು ಕೊಂಡ ಆಯೋದು. ನೋಡಿ, ಮಳೆನೂ ಹನಿ ಆಗ್ತೈತೆ, ಆದರೂ ಎಷ್ಟೊಂದು ಜನ ನಿಂತಿದ್ದಾರೆ. ಇವಾಗ ಬೇಗ ಬೇಗ ಕೊಂಡ ಆಯ್ತಾರೆ, ಯಾಕಂದರೆ ಮಳೆ ಜಾಸ್ತಿ ಆಗೋಗ್ಬಿಟ್ರೆ ಕೊಂಡ ಆಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಕೊಂಡಾಗಿದ ತಕ್ಷಣ ಈಗ ಎಲ್ಲರೂ ಬೇಗ ಬೇಗ ಹೋಗ್ತಾ ಇದ್ದಾರೆ, ಯಾಕೆಂದರೆ ಮಳೆನೂ ಜೋರಾಗಿದೆ. ಈಗ ಆರತಿ ಎತ್ಕೊಂಡಿರೋರೆಲ್ಲ ಅಲ್ಲಿ ದೇವ್ರ ಹತ್ರ ಆರತಿ ಬೆಳಗಬೇಕು, ಅದಕ್ಕೋಸ್ಕರ ಎಲ್ಲ ಬೇಗ ಬೇಗ ಹೋಗ್ತಾ ಇದ್ದಾರೆ. ಹಂಗೂ ಮಳೆ ಜೋರಾಗೇ ಹೋಯ್ತು ದೇವಸ್ಥಾನದ ಹತ್ರ ಹೋಗೋಷ್ಟರಲ್ಲಿ. ಹಂಗೂ ಸ್ವಲ್ಪ ಜನ ಎಲ್ಲ ಅಲ್ಲಲ್ಲೇ ನಿಂತ್ಕೋತಾ ಇದ್ದಾರೆ, ಸ್ವಲ್ಪ ಜನ ಎಲ್ಲ ಮಳೆಯಲ್ಲೇ ನೆನ್ಕೊಂಡು ಹೋಗ್ತಾವ್ರೆ. ಮಳೆ ಬರೋಷ್ಟರಲ್ಲಿ ನಮ್ಮ ಮಾರಮ್ಮನ ಕೊಂಡನೂ ಮುಗೀತು. ನನ್ನ ಮಗಳಂತೂ ಅದೆಲ್ಲ ಆರತಿ ಎತ್ಕೊಂಡು ಹೋದ್ಲೋ ಗೊತ್ತಿಲ್ಲ ಈ ಮಳೆಯಲ್ಲಿ. ನಾನು ನನ್ನ ಮಗ ಅಂತೂ ಇಲ್ಲಿ ನಿಂತಿದ್ದೀವಿ. ನೋಡಿ ಎಷ್ಟು ಜೋರಾಗಿ ಮಳೆ ಹುಯ್ತೈತೆ. ಮಳೆ ಜೊತೆ ನಮ್ಮ ಮಾರಮ್ಮನ ಕೊಂಡನೂ ಮುಗೀತು.
ಮಳೆ ಎಲ್ಲ ನಿಂತ ಮೇಲೆ ದೇವಸ್ಥಾನದ ಹತ್ರ ಹೋಗಿ ಆರತಿ ಎಲ್ಲ ಮಾಡಿದ್ರಲ್ಲ, ಸೊ ಹಂಗೆ ಪೂಜೆ ಮಾಡಿಸ್ಕೊಳ್ತಾ ಇದ್ದಾರೆ. ನಾವು ದೇವಸ್ಥಾನದಿಂದ ಮನೆ ಹತ್ರ ಬರೋಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಎಷ್ಟು ಜೋರಾಗಿ ಮಳೆ ಹುಯ್ತಾ ಇದೆ ನೋಡಿ, ಬಿಟ್ಟು ಬಿಟ್ಟು ಮಳೆ ಬರ್ತಾನೆ ಇದೆ. ನನ್ನ ಮಗಳು ಆರತಿ ಎತ್ಕೊಂಡಿದ್ಲಲ್ಲ, ಫುಲ್ಲು ನೆನ್ಕೊಂಡು ಮನೆಗೆ ಬಂದಿದ್ದಾಳೆ. ನೆಕ್ಸ್ಟ್ ಪಾರ್ಟು ನಮ್ಮ ಫೇವ್ರೇಟು, ಯಾಕೆಂದರೆ ಮಟನ್ ಊಟದ್ದು ಪ್ರಿಪ್ರೇಷನ್ಸು. ನೋಡಿ ಇಲ್ಲಾಗಲೇ ಒಂದು ಮೇಕೆ ನಿಂತಿದೆ, ಇಲ್ಲಾಗಲೇ ಒಂದು ಕುಯ್ತಾ ಇದ್ದಾರೆ. ಎಲ್ಲ ನಮ್ಮ ರಿಲೇಟಿವ್ ಅವರು ಒಂದೇ ತವ ಎಲ್ಲ ಕುಯ್ತಾ ಇದ್ದಾರೆ.
ನಮ್ಮ ಮನೇಲಿ ಇವಾಗ ಅಡುಗೆ ಕೆಲಸ ಸ್ಟಾರ್ಟು. ನಮ್ಮ ಮನೆಯವ್ರು ಮಾಡ್ತಾರೆ, ಅವ್ರ ಅಣ್ಣ ಎಲ್ಪ್ ಮಾಡ್ತಾ ಇದ್ದಾರೆ. ನಾವು ಒಳಗಡೆ ಕೆಲಸ ಮಾಡ್ಕೋತಾ ಇದ್ದೀವಿ.
ನಮ್ಮ ಚಿಕ್ಕತ್ತೆ ಮನೇಲಿ ಭಟ್ರು ಇವರು. ಬೆಳಗ್ಗೆನೆ ಪಾಪ ಬಿರಿಯಾನಿ ಮಾಡೋರೆ. ಎಲ್ಲ thank you. ಈಗ ಏನು ಮೀನ ಇದು? ಬೋಟಿ. ಬೋಟಿ. ಇದು ಸಾಂಬಾರು.
ಇವರೇ ನಮ್ಮ ಹಬ್ಬದ ಇವತ್ತಿನ ನೆಂಟರು. ನೋಡಿ ಎಲ್ಲರೂ ಬಂದಿದ್ದಾರೆ. ಸೊ ಖುಷಿಯಾಗುತ್ತೆ ಹಿಂಗೆಲ್ಲರೂ ಒಟ್ಟಿಗೆ ಬಂದಿದ್ದಾಗ. ಅವ್ರು ಬಂದು ಸ್ವಲ್ಪ ಹೊತ್ತಾದಮೇಲೆ ನಮ್ಮನೇಲಿ ಅಡುಗೆ ಎಲ್ಲ ರೆಡಿ ಆಯಿತು. ನಮ್ಮನೆ ಇವತ್ತಿನ ಅಡುಗೆ ಏನಪ್ಪ ಅಂತಂದರೆ ಮುದ್ದೆ, ಅನ್ನ, ಮಟನ್ ಸಾಂಬಾರು, ಚಿಕನ್ ಫ್ರೈ, ಬೋಟಿ ಗೊಜ್ಜು. ಇಷ್ಟು ನಮ್ಮನೆ ಹಬ್ಬದ ಅಡುಗೆ ಆಗಿತ್ತು. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ರು, ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು. ಈಗ ಹೋಗ್ತೀವಿ ಅಂತ ಅಂತ ಇದ್ದಾರೆ. ನಾವು ಇರ್ರಿ ಹೋಗ್ಬೇಡ್ರಿ ಅಂತಂತ ಇದ್ದೀವಿ. ಯಾಕೆ ಅಂತಂದರೆ ನೈಟು ನಾಟಕ ಆಡ್ತಾರೆ. ಸೊ ನಾಟಕಕ್ಕೆ ನಮ್ಮ ಮನೆಯವರು ಸೇರಿದ್ದಾರೆ, ಅದಕ್ಕೋಸ್ಕರ ಹೋಗಬೇಡಿ ಅಂತ ಅಂತ ಇದ್ದೀವಿ. ಆದರೆ ಅವರು ಎಲ್ಲ ಹೋಗ್ತಾ ಇದ್ದಾರೆ.
ಲೂನಾ ಮೇಲೆ ಮೈನಾ ಅಂತ ಹೋಗ್ಬೇಕು ಅಂತ ಅಂದ್ಬಿಟ್ಟು ಇರ್ದಲ್ಲೇ ಹೋಯ್ತಾ ಇದ್ದೀರಾ, ನಂಗೆ ಗೊತ್ತಾಯ್ತು.
ಹಿಂಗೆ ಕುತ್ಕೊಳಕ್ಕಾಗಲ್ಲ ಕಣ್ತಾಯಿ.
ಬಾಯ್.
ಇನ್ನೊಂದ್ಸಿ ಕುತ್ಕೋ, ಇನ್ನೊಂದ್ಸಿ ಇನ್ನೊಂದ್ಸಿ ಮುಂದಕ್ಕೆ ಚಿಕ್ಕಪ್ಪ. ಎಲ್ಲ ಹಿಂಗ್ ಬಂದು ಹಿಂಗ್ ಹೋದ್ರೆ ಬೇಜಾರು. ಹೋಗಿವೆ. ಏ ಬಾ ನೀನು, ಏ ಬಾ ನೀನು.
ಬಾಯ್ ಮಾಡು. ಬಾಯ್. ಕೈಯಲ್ಲಿ ಮಾಡಲ್ವಾ? ಬಾಯಲ್ಲಿ ಅಷ್ಟೇನಾ? ಬಾಯ್.
ಈಗ ಸಂಜೆ ಆಗಿತ್ತು. ನಮ್ಮ ಹೂವಿನಮ್ಮ ದೇವರು ಮಾರಮ್ಮ ದೇವಸ್ಥಾನದಲ್ಲೇ ಇತ್ತು. ಸೊ ಅದಕ್ಕೆ ನಮ್ಮ ಹೂವಿನಮ್ಮ ದೇವ್ರನ್ನ ಹೂವಿನಮ್ಮ ದೇವಸ್ಥಾನದಲ್ಲಿ ಇಳಿಸೋಣ ಅಂತ ಅಂದ್ಬಿಟ್ಟು ಎತ್ಕೊಳ್ತಾ ಇದ್ದಾರೆ. ನಮ್ಮ ಚಿಕ್ಕತ್ತೆ ಮಗ ಗಿರಿನೇ ಎತ್ಕೊಂಡಿರೋದು. ನಾನಿಲ್ಲಿ ಆರತಿ ಮಾಡ್ತಾಯಿದ್ದೀನಿ ದೇವರಿಗೆ. ದೃಷ್ಟಿ ಆಗ್ಬಿಟ್ಟಿರುತ್ತಲ್ಲ ನಮ್ಮ ದೇವ್ರಿಗೆ, ಅದಕ್ಕೋಸ್ಕರ ಆರತಿ ಮಾಡ್ತಾಯಿದ್ದೀನಿ. ಈಗ ಆರತಿ ಮಾಡಿದಾದ್ಮೇಲೆ ಮುಗೀತು. ಇವಾಗ ದೇವ್ರನ್ನ ಇಳಿಸ್ತಾರೆ ದೇವಸ್ಥಾನದಲ್ಲಿ. ಈಗ ಮಾರಮ್ಮ ದೇವ್ರದ್ದು ಈಗ ತಂಗಿ ಮಾರಮ್ಮನ ಬಿಡೋಕ್ಕೆ ನಮ್ಮೂರ ಅಕ್ಕ ಮಾರಮ್ಮ ಹೋಗ್ತಾ ಇದ್ದಾರೆ. ಅಂದರೆ ಊರಿಂದ ಸ್ವಲ್ಪ ದೂರದ ಗಂಟ ಮಾತ್ರ ಹೋಗ್ತಾರೆ. ಎರಡು ದೇವರು ಹೋಗಿ ಅಲ್ಲಿ ಸಲಾಮ್ ಕೊಟ್ಬಿಟ್ಟು ಆಮೇಲೆ ಕೋಳಿ ಎಲ್ಲ ಕುಯ್ದು ಮತ್ತು ನಮ್ಮ ಊರಿನ ಮಾರಮ್ಮನ ನಮ್ಮೂರಿಗೆ ಕರ್ಕೊಂಡು ಬರ್ತಾರೆ. ಹೊಸದೊಡ್ಡಿ ಮಾರಮ್ಮನ ಅವರು ಕರ್ಕೊಂಡು ಹೋಗ್ತಾರೆ ಬಂದು. ನೋಡಿ, ಈಗ ಇಲ್ಲಿ ಪೂಜೆ ಎಲ್ಲ ಮಾಡಿ ಈಗ ಕೋಳಿ ಕುಯ್ಯೋದಕ್ಕೆ ಅಂತಂದ್ಬಿಟ್ಟು ಕೋಳಿಗೂ ನೀರು ಹಾಕ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಆ ಕೋಳಿ ಹೋದ್ರ ತಕ್ಷಣ ಆಗಲೇ ಇವಾಗ ಕುಯ್ತಾ ಇದ್ದಾರೆ. ಈಗ ಎರಡು ದೇವ್ರಿಗೂ ಆರತಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಷ್ಟೇ ಲಾಸ್ಟು, ಇಲ್ಲಿಂದ ಇನ್ನು ಹೊಸದೊಡ್ಡಿ ಮಾರಮ್ಮನ ಅವ್ರ ಊರವರು ಕರ್ಕೊಂಡು ಹೋಗ್ತಾರೆ. ನಮ್ಮೂರು ಮಾರಮ್ಮ ನಮ್ಮೂರಿಗೆ ವಾಪಸ್ ಹೋಗ್ತಾರೆ ಗುಡಿಗೆ. ಈಗ ಒಂದ್ಸತಿ ಲಾಸ್ಟ್ ಸಲಾಮ್ ಕೊಟ್ಕೋತಾ ಇದ್ದಾರೆ ದೇವ್ರುಗಳವರು. ನನಗೆ ಇದನ್ನ ನೋಡೋದು ಅಂತಂದರೆ ತುಂಬ ಇಷ್ಟ. ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಇದು. ಅದಕ್ಕೋಸ್ಕರ ನನಗೆ ಇದು ನೋಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅಷ್ಟೇ, ಇನ್ನು ಅವ್ರ ದೇವರು ಅವ್ರ ಊರಿಗೆ ಹೋಗ್ತಾ ಇದ್ದಾರೆ, ನಮ್ಮೂರ ದೇವರು ನಮ್ಮೂರ ಕಡೆ ಹೋಗ್ತಾ ಇದ್ದಾರೆ. ನಾವು ಮಧ್ಯ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ದೀವಿ. ಇಲ್ಲಿಗೆ ಮುಗೀತು. ನಾವು ಇವಾಗ ನೈಟು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ನಾಟಕ ನೋಡೋಕೆ ಹೋಗ್ತಾ ಇದ್ದೀವಿ.
ಬ್ಯಾಗ್ನ ತೋರ್ಸು. ರಾತ್ರಿ ರಾತ್ರಿ ಊರ್ ಬಿಟ್ಟು ಹೋಗೋರಂಗ್ ಹೋಯ್ತೈತಿ.
ಎಷ್ಟೊಂದು ಜನ ಇದ್ದಾರೆ, ನನಗಂತೂ ಗೊತ್ತಿರಲಿಲ್ಲ ನಾಟಕ ನೋಡೋಕ್ಕೂ ಇಷ್ಟೊಂದು ಜನ ಫ್ಯಾನ್ ಫಾಲೋವರ್ಸ್ ಇರ್ತಾರೆ ಅಂತ ಅಂದ್ಬಿಟ್ಟು. ನನ್ನ ಮಗಳಂತೂ ಎಷ್ಟು ಆಶ್ಚರ್ಯವಾಗಿ ನೋಡ್ತಾವಳು ಅವರಪ್ಪನ.
ಕಂಡಿಡಿಲಿಲ್ವಾ?
ನನ್ನ ಮಗಳಂತೂ ಫಸ್ಟು ನಮ್ಮ ಮನೆಯವ್ರನ್ನ ನೋಡ್ಬಿಟ್ಟು ಅವರನ್ನ ಯಾರು ಅಂತ ಅಂದ್ಬಿಟ್ಟು ನೋಡ್ತಾ ನಿಂತ್ಕೊಬಿಟ್ಟವಳೆ ಸ್ಟ್ಯಾಚು ಥರ. ಆಮೇಲೆ ಕಂಡಿಡಿದ್ಲು. ಈ ನಾಟಕದ ಮೇಕಪ್ಪಲ್ಲಂತೂ ಎಲ್ಲರೂ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ತಾವ್ರೆ. ನೋಡಿ, ಕಿರೀಟಗಳೆಲ್ಲ ಇದೆ. ಇಲ್ಲೇ ಎಲ್ಲ ನಾಟಕಕ್ಕೆ ರೆಡಿ ಆಯ್ತಾ ಇರೋದು. ನನ್ನ ಮಗಳು ಎಕ್ಸ್ಪ್ಲೇನ್ ಮಾಡ್ತಾಳು ಅವರಪ್ಪ ಹೆಂಗೆ ಕಾಣಿಸ್ತಾವ್ರೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಈಗ ನಮ್ಮ ಮನೆಯವ್ರದ್ದು ನಾಟಕದ ಸೀನ್ ಬರುತ್ತೆ, ತೋರಿಸ್ತೀನಿ. ಅವ್ರದ್ದು ಡೈಲಾಗ್ ಬರೋಷ್ಟರಲ್ಲಿ ಅವ್ರ ವಾಯ್ಸ್ ಕೈ ಕೊಟ್ಟಿತ್ತು ಆಗಲೇ.
ಯಾವುದೂ ನ್ಯಾಯ, ಯಾವುದೂ ನ್ಯಾಯ, ಅನ್ಯಾಯ. ನಮ್ಮ ಸಭೆಗೆ ಬಂದು ನಮ್ಮನ್ನೇ ವಿರೋಧಿಸುವ. ಹೆಚ್ಚಿಗೆ ಮಾತನಾಡಿದರೆ ಕಡೆಯಿಂದ ಅಪ್ಪಳಿಸಿಬಿಟ್ಟೆನು.
ಸೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆ ಇಂಥ ಯುದ್ಧ ವೀರಗಳು ಪ್ರಯೋಜನವಾಗುವುದಿಲ್ಲ ಕೃಷ್ಣ.
ನೋಡಿದ್ರಲ್ವ ನಾಟಕ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕಿದ್ದೀನಿ, ನಮ್ಮ ಯಜಮಾನ್ರು ಆಡಿದ್ದಂಥದ್ದು ಮಾತ್ರ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.